Sarguru ತಾಲೂಕಿನ ಎಂಸಿ ತಳಲು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚನ್ನಗುಂಡಿ ನಮ್ಮ ಮತಗಟ್ಟೆಯಲ್ಲೇ ನಾವು ಮತ ಹಾಕ್ತೀವಿ, ಬೇರೆ ಊರಿಗೆ ಹೋಗುವುದಿಲ್ಲ, ನಮ್ಮೂರಲ್ಲೇ ನಮಗೆ ಮತಗಟ್ಟೆ ಕೊಡಿ, ಇಲ್ಲದಿದ್ದರೆ ಲೋಕಸಭಾ ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತೀವಿ ಎಂದು ಹಾಡಿಯಲ್ಲಿರುವ ಆದಿವಾಸಿ ಜನರು ಎಚ್ಚರಿಕೆ ನೀಡಿದ್ದಾರೆ. ಏಪ್ರಿಲ್ 26ರಂದು ನಡೆಯುವ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಚುನಾವಣೆಯನ್ನ ಬಹಿಷ್ಕಾರ ಮಾಡಿದ್ದಾರೆ. ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ನಾವು ಚನ್ನಗುಂಡಿ ಹಾಡಿ ಗ್ರಾಮದಲ್ಲಿ ಮತವನ್ನು ಹಾಕಿ ಬರ್ತಾ ಇದ್ದೀವಿ. ನಮ್ಮೂರಲ್ಲಿ ಇದ್ದ ಮತಗಟ್ಟೆಯನ್ನು ತೆಗೆದುಹಾಕಿ ಪಕ್ಕದ ಅರಳಹಳ್ಳಿ ಗ್ರಾಮಕ್ಕೆ ವರ್ಗಾಯಿಸಿದ್ದಾರೆ. ಅರಳಹಳ್ಳಿ ಗ್ರಾಮಕ್ಕೆ ಹೋಗಿ ಮತ ಹಾಕಬೇಕು ಎಂದು ಹೇಳ್ತಿದ್ದಾರೆ. ನಮ್ಮಲ್ಲಿ ವಯಸ್ಸಾದ ವೃದ್ಧರು, ಅಂಗವಿಕಲರು, ಗರ್ಭಿಣಿಯರು ಹಾಗೂ ಬಾಣಂತಿಯರು ಇದ್ದಾರೆ. ಸುಮಾರು 5 ಕಿಲೋಮೀಟರ್ ದೂರ ನಡೆದುಕೊಂಡು ಹೋಗಿ ಮತವನ್ನು ಹಾಕಲು ನಮ್ಮಿಂದ ಸಾಧ್ಯವಿಲ್ಲ ಎಂದು ಅಧಿಕಾರಿಗಳಿಗೆ ತಿಳಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ವರದಿ ಹಾದನೂರು ಚಂದ್ರ.
ಈಗ ನಿಮ್ಮ ಚನ್ನಗುಂಡಿ ಹಾಡಿಯಲ್ಲಿ ಹಾಡಿ ಜನರೆಲ್ಲ ಸೇರಿ ಚುನಾವಣೆನ ಬಹಿಷ್ಕಾರ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದೀರಾ, ಕಾರಣ ಏನು ಅಂತೀರಾ?
ಕಾರಣ ಅಂತಂದರೆ ನಾವು ಹಲವಾರು ವರ್ಷಗಳಿಂದ ನಾವು ಚನ್ನಗುಂಡಿ ಬೂತಲ್ಲಿ ಓಟನ್ನು ಹಾಕೊಳ್ಳೋಕ್ಕೆ ಹೋಗ್ತಾ ಇದ್ದೀವಿ ಸರ್. ಈ ಒಂದು ಹೋದ ವರ್ಷದಿಂದ ಅರ್ಲಳ್ಳಿಗೆ ಬೂತನ್ನು ಹಾಕಿದ್ದಾರೆ ಚನ್ನಗುಂಡಿ ಹಾಡಿಯಿಂದ. ಮತ್ತು ಇಲ್ಲಿ ಜನಗಳು ಸರ್ಕಾರದ ಒತ್ತಡದಿಂದ ಅವರು ಪ್ರಜರ್ಗೋಸ್ಕರ ಜನಗಳಿಗೆ ಹಿಂಸೆ ಕೊಡ್ತಿದ್ದಾರೆ. ಯಾಕಂತಂದರೆ ನಾವು ತುಂಬ ವರ್ಷಗಳಿಂದ ಚನ್ನಗುಂಡಿ ಬೂತಲ್ಲೇ ಓಟ್ ಹಾಕ್ತಿದ್ವಿ. ಈಗ ಅಂತಂದರೆ ಸುಮಾರು ವಯಸ್ಸಾಗಿರೋರು ಇದ್ದಾರೆ, ಮತ್ತು ಅಂಗವಿಕಲರು ಇದ್ದಾರೆ, ಒಂದು ಗರ್ಭಿಣಿಯೂ ಇರ್ತಾರೆ. ಅವ್ರಿಗೆಲ್ಲ ಹೋಗಿ ಓಟ್ ಹಾಕ್ಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ನಾವು ಮೊದಲು ಎಲ್ಲೋ ನಮಗೆ ಬೂತಿದೆ ಅಲ್ಲೇ ನಾವು ಓಟನ್ನು ಹಾಕ್ತೀವಿ. ಇಲ್ಲ ಅಂತಂದರೆ ನಾವು ಓಟನ್ನು ಈ ವರ್ಷ ಹಾಕೋದಿಲ್ಲ. ಸರ್ಕಾರಕ್ಕೆ ನಾವು ಓಟನ್ನು ಬಹಿಷ್ಕಾರವನ್ನು ಹಾಕ್ತೀವಿ.
ಬಹಿಷ್ಕಾರ ಆಗ್ತಾ ಇದ್ದೀರಾ. ನಿಮ್ಮ ಹೆಸರು?
ನನ್ನ ಹೆಸರು ಸರಸ್ವತಿ ಅಂತ, ಚನ್ನಗುಂಡಿ ಹಾಡಿ.
ಬಾರಿ ಚುನಾವಣೆ ಬಹಿಷ್ಕಾರ ಮಾಡ್ತಾ ಇದ್ದೀವಿ.
ಯಾಕೆ?
ಸರ್, ತಾತ ಮುತ್ತಾತ ಕಾಲದಿಂದವೇ ನಾವು ಚನ್ಗುಂಡಿಲಿ ಓಟ್ ಹಾಕ ಬರ್ತಿದ್ದು. ಇವಾಗ ನಮಗೆ ಅರ್ಲಳ್ಳಿಲಿ ಕೊಡ್ತೀವಿ ಅಂತ ಹೇಳ್ತವ್ರೆ. ಅಲ್ಲಿ ಬಸ್ರಿ ಬಾಣ್ತಿರು ಇದ್ದಾರೆ ಊರಲ್ಲಿ, ಹಂಗಾಗಿ ಹೋಗೋಕ್ಕಾಗೋದಿಲ್ಲ. ಮತ್ತು ಅಂಗವಿಕಲರು, ವಯಸ್ಸಾದವರು ಎಲ್ಲರೂ ಇದ್ದಾರೆ. ಹಂಗಾಗಿ ಅವ್ರಿಗೆ ಗಾಡಿ ಮಾಡೋಕ್ಕೂ ಆಗೋದಿಲ್ಲ. ಆ ಥರ ಮಾಡಿದ್ರೆ ಹೆಂಗೆ ಸರ್ ನಾವು ಬದುಕೋದು? ಅದಕ್ಕೆ ಸರ್ ನಾವು ಬಹಿಷ್ಕಾರ ಹಾಕ್ತಾ ಇದ್ದೀವಿ. ಈ ಸಲ ಮತ ಹಾಕೋದಿಲ್ಲ.
ಸರ್, ನಮ್ಮ ತಾತ ಮುತ್ತಾತನ ಕಾಲದಿಂದೂ ನಾವು ಇಲ್ಲಿ ಓಟ ನಾವು ಅರ್ಲಳ್ಳಿಗೆ ಹಾಕೋಕ್ಕಾಗಲ್ಲ ಸರ್. ನಾವು ಚನ್ಗುಂಡಿಲೇ ಹಾಕ್ತಿದ್ದವರು, ನಮಗೆ ಚನ್ಗುಂಡಿಲೇ ಬೂತ್ಕೊಳ್ಳಿ, ನಾವು ಇಲ್ಲಿಂದ ಹೋಗ್ತೀವಿ ಸರ್. ಅದರಿಂದ ಇವರು ನಮಗೆ ಅಲ್ಲಿಗೋಗಿ ಇಲ್ಲಿಗೋಗಿ ಅಂತಂದರೆ ನಾವು ಓಟ್ ಮಾಡಲ್ಲ ಸರ್. ನಾವು ಬಹಿಷ್ಕಾರ ಹಾಕ್ತೀವಿ. ನಮಗೇನಿದ್ರು ನಮ್ಗೆ ಚನ್ಗುಂಡಿಲಿ ಕೊಡಲಿ, ನಾವು ಚನ್ಗುಂಡಿಗೆ ಹೋಗಿ ಹಾಕ್ತೀವಿ ಸರ್.
ನಿಮ್ಮ ಹೆಸರು?
ಶಿವಮ್ಮ ಅಂತ.
ಖ್ಯಾತವ್ರೆ, ನಿಮ್ಮ ಹಾಡಿಯಲ್ಲಿ ಈಗ ಚುನಾವಣೆ ಬಹಿಷ್ಕಾರ ಮಾಡ್ತಾಯಿದ್ದೀವಿ ಅಂತ ಇಡೀ ಗ್ರಾಮದವ್ರು ಹೇಳ್ತಾ ಇದ್ರ, ಏನು ಕಾರಣ ಏನು?
ಸರ್ ಹೇಳಿ ಸರ್. ಹೌದು ಸರ್. ಕಾರಣ ಏನೂ ಇಲ್ಲ ಸರ್. ಹೋದ ಸಲ MLA ಎಲೆಕ್ಷನ್ನಿಂದ ಇದೇ ಮತನ ಅರಳಿಗ ಇದಾಯ್ತು, ಆಯಿತು, ಬೂತ ಚೇಂಜ್ ಆಯಿತು. ಚೇಂಜ್ ಆದಮೇಲೆ ನಾವು ತಹಸೀಲ್ದಾರ್ ಗಮನಕ್ಕೂ ತಂದು, MLA ಸಾಹೇಬ್ರ ಗಮನಕ್ಕೂ ತಂದಿದ್ದೀವಿ, ಅಧಿಕಾರಿಗಳ ಗಮನಕ್ಕೆಲ್ಲ ತಂದಿದ್ರು. ಇದೊಂದು ಸಲ ಏನು ರಿಕ್ವೆಸ್ಟ್ ಮಾಡಿ ಏನು ಮಿಸ್ ಆಗಿ ಯಾರೋ ಮಾಡಿರೋದ್ರಿಂದ ಇದೊಂದು ಸಲ ಹಾಕಿ ಅಂತ ಏನು ರಿಕ್ವೆಸ್ಟ್ ಮಾಡಂಗಂಟ ತಹಸೀಲ್ದಾರ್ ಸಾಹೇಬರು, DT ಅವರು, RI ಅವರು ಎಲ್ಲರೂ ಬಂದಿರೋದ್ರಿಂದ ಅವ್ರ ಮಾತಿಗೆ ಬೆಲೆ ಕೊಟ್ಟು MLA ಸಾಹೇಬರು ಹೇಳೋ ಗಂಟ ತಗೊಂಡೋಗಿ ಇದೊಂದು ಸಲ ಹಾಕು ಅಂದ್ಬಿಟ್ಟು ಹಾಕಿದ್ರು ಓಟ್ ಅಷ್ಟೇ. ಈ ಸಲ ಪುನಃ ಪದೇ ಒಂದು ಸಲ ಪುನಃ ಹೋಗಿ ಕೇಳಬೇಕಾದ್ರೆ ನಿಮ್ಗೆ ಚೇಂಜ್ ಆಗದ ಅಂತ ಹೇಳಿದ್ರು. ಆದ್ರೆ ಈ ಸಲ ನಾವು ಹೋಗಿ ನೋಡ್ಬೇಕಾದ್ರೆ ಪ್ರತಿ ಒಂದು ಸಲ ಪುನಃ ಅರಳಿಗೆ ಆಗದ, ಈಗ ಮಾಡೋಕೆ ಬರಲ್ಲ, ಇದೊಂದು ಸಲ ಹಾಕಿ ಅಂದ್ಬಿಟ್ಟು ತಹಸೀಲ್ದಾರ್ ಸಾಹೇಬರು ನಮ್ಮನ್ನು ನಿಮ್ಮ ಕಾಲು ಕೈ ಕಟ್ಟಿ ಇದೊಂದು ಸಲ ಹಾಕ್ಸ್ಕೊಡಿ, ನಾನು ನೆಕ್ಸ್ಟ್ ನಾ ಮಾಡ್ತೀನಿ ಅಂತ ಹೇಳ್ತವ್ರೆ. ಅದಕ್ಕೆ ಪದೇ ಪದೇ ನಾವು ಇಲ್ಲಿಂದ 3.5ರಿಂದ 4 ಕಿಲೋಮೀಟ್ರ್ ಆಗುತ್ತೆ ಸರ್. 4 ಕಿಲೋಮೀಟ್ರ್ ಆಗ್ಬೇಕಾದ್ರೆ ನಾವು ಇಲ್ಲಿ ಅಂಗವಿಕಲರು ವಯಸ್ಸಾದವ್ರನ್ನ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ. ಅದರಿಂದ ನಾವು ಕಾಡು ಕುರುಬರಾಗಿಂದ ನಮ್ಮಲ್ಲಿ ಜಾಸ್ತಿ ಒತ್ತಾಯ ಮಾಡೋ ಓಟಿಗೆ ಬರೋದೂ ಇಲ್ಲ. ಅದರಿಂದ ನಾವು ಓಟ್ ಅಂತೂ ಅಲ್ಗ ಹಾಕೋದು ಇಲ್ಲ, ಬಹಿಷ್ಕಾರ ಮಾಡ್ತಿದ್ವಿ.
ಅಲ್ಲ, ಕಳೆದ ಬಾರಿ ಎಲ್ಲರೂ ವೋಟ್ ಮಾಡಿದಾರಾ?
ಕೆಲವರು ಬಾರಿ ಎಲ್ಲ ಮಾಡಿದ್ರು ಸರ್. ಕೆಲವು ಜನ ಉಳ್ಕೊಬಿಟ್ರು, ವಯಸ್ಸಾದವರು ಉಳ್ಕೊಬಿಟ್ರು, ಕೆಲವರು ವಯಸ್ಸಾದವರೆಲ್ಲ ಉಳ್ಕೊಂಡ್ರು. ಸ್ವಲ್ಪ ಅಂಗವಿಕಲನ್ನ ಕರ್ಕೋಕ ವೆಹಿಕಲ್ ಕಳಿಸ್ಲಿಲ್ಲ, ನಾವು ಹೋಗ್ನಿಲ್ಲ, ಅವರು ಕೋಪತ್ಕೊಂಡು ಅವರು ಉಳ್ಕೊಬಿಟ್ರು. ಅದನ್ನು ಕೆಲವು ಹೆಚ್ಚಿಗೆ ಒಂದು 50-60 ಓಟು ಲಾಪ್ಸ್ ಆಯಿತು. ಪ್ರತಿ ಸಲ ನಮ್ಮನ್ನ ಟ್ರೈಬಲ್ ಅಂದ್ಬಿಟ್ಟು ನಮ್ಮನ್ನ ಮೂಲ ಗುಂಪು ಮಾಡೋಕೆ ಸಾಧ್ಯ ಮಾಡ್ತಾವ್ರು ಇವರು. ಪ್ರತಿ ಸಲಿನೂ ಹಿಂದಿಂದ ನಮ್ಮನ್ನ ಕಡೆಗಣಿಸಿ ನಮ್ಮನ್ನ ಈ ಮೊದಲು ಹಿಂದಿನ ಜನ ಹೆಂಗಿದ್ರು ಕಾಡ್ಗ ಅದೇ ರೀತಿ ಮಾಡ್ತಾವ್ರ. ನಾವು ಆಲ್ರೆಡಿ ನ್ಯೂಸ್ ಗೊತ್ತಾದ ಕೂಡಲೇ ಅರ್ಜಿ ಕೊಟ್ಟಿದ್ದೀನಿ ಪುನವಿ, ನನಗೆ ಸುದ್ದಿ ಗೊತ್ತಾದ ಮೇಲೆ ಅರ್ಜಿ ಕೊಟ್ಟಿದ್ದೀನಿ. ಅರ್ಜಿ ಕೊಟ್ಟ ಮೇಲೆ ಈ ಸಲ ಮಾಡೋಕ್ಕೆ ಬರಲ್ಲ, ನೆಕ್ಸ್ಟ್ ವರ್ಷ ಮಾಡ್ತೀವಿ ಅಂತ ಪದೇ ಪದೇ ನೆಕ್ಸ್ಟ್ ವರ್ಷ ಮಾಡ್ತೀವಿ ಮಾಡ್ತೀವಿ ಅಂದ್ಕೊಂಡೆ ಮುಂದಕ್ಕೆ ಹೋಯ್ತವ್ರ. ಯಾವುದೇ ಅಧಿಕಾರಿಗಳು
ಹಾಗಾದರೆ ಈ ಸರಿ ನೀವು ವೋಟ್ ಮಾಡ್ತೀರಾ ಮಾಡಲ್ವಾ?
ಓಟು ಮಾಡಲ್ಲ ಸರ್. ಈ ಸಲ ಓಟ್ ಮಾಡಲ್ಲ, ಓಟ್ನ ಬಹಿಷ್ಕಾರ ಮಾಡ್ತಿದ್ದೀವಿ ನಾವು ಈ ಸಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಚಿಕ್ಕ್ಯಾತ, ಚನ್ನಗುಂಡಿ ಕಾಲೋನಿ ಚಿಕ್ಕ್ಯಾತ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು. 25ರಿಂದ 30 ವರ್ಷ ಆಗಿದ್ದು ಓಟನ್ ಲಿಸ್ಟಲ್ಲಿ ಸತ್ತಿದ್ರು ಕೂಡ ಅವ್ರನ್ನ ಡಿಲೀಟ್ ಮಾಡೋಕ್ಕೆ ಎಷ್ಟೇ ಅರ್ಜಿ ಕೊಟ್ಟರು ಕೂಡ ಕ್ರಮಬದ್ಧವಾಗಿ ಕೆಲಸ ಮಾಡ್ತಿಲ್ಲ. ಬೇಕಿ ಬಿಟ್ಟಿಯಾಗಿ ಸತ್ತವನ ಹೆಸರು ಅದೇ ಮಡಿಕೊಳ್ಳೋದು. ನಾವು ಫಲಾನಿ ಬದುಕಿದಂಥ ವ್ಯಕ್ತಿಗಳ್ಗೆ ಲೀಸ್ಟ್ ಇಲ್ಲ, ಸತ್ತಿರೋ 25 ವರ್ಷದವ್ರದ್ದು ಲೀಸ್ಟ್ ಅದ. ನಾವು ಅಲ್ಲಿ ಲೀಸ್ಟ್ ತಗೊಂಡು ಹೋಗ್ಬೇಕಾದ್ರೆ ನೀವು ಸತ್ತೋಗಿದೆ ಅಂದ್ಬಿಟ್ಟು ಕಳಿಸ್ತವ್ರ. ಇದನ್ನ ಅಧಿಕಾರಿಗಳು ಯಾರೂ ಕೆಲಸ ಮಾಡ್ತಿಲ್ಲ. 25 ವರ್ಷದವ್ರದ್ದು ನನ್ನ ಇಲ್ಲಿ ಲೀಸ್ಟ್ ಅದ, ಸತ್ತಿದ್ರು ಕೂಡ ಅವ್ರನ್ನ ಡಿಲೀಟ್ ಮಾಡ್ತಿಲ್ಲ. ಅಧಿಕಾರಿಗಳು ಕೆಲಸನೇ ಮಾಡ್ತಿಲ್ಲ. ತಹಸೀಲ್ದಾರ್ ಸಾಹೇಬರಾಗಲಿ, ನಮ್ಮ ಗ್ರಾಮದ ಸೆಕ್ರೆಟ್ರಿ ಆಗಲಿ, DT ಅವರಾಗಲಿ ಯಾರೂ ಇದು ಗಮನನೇ ತಗೊಳ್ಳಲ್ಲ. ಒಂಥರ ಬೇಕೇ ಬಿಟ್ಟು ಏ ಬಿಡಿ ಟ್ರೈಬಲು ಯಾವತ್ತಿವ್ರು ಹಾಕ್ತಾರೆ ಓಟ, ನಾವು ಹೆಂಗೆ ಕೇಳ್ದಾಗ ಹಾಕ್ತೀವಿ ಅನ್ನೋ ಲೆಕ್ಕಾಚಾರ ನಮ್ಮನ್ನ ಈಗಲೂ ಕಡೆಗಣಿಸಿ ಕಾಡಿಗೆ ಕಳಿಸೋ ಮಟ್ಟಕ್ಕೆ ಮಾಡ್ತಾವ್ರೆ. ಈಗಲೂ ನಮ್ಮನ್ನ ಮುನ್ನಾಗಿ ತರಕ್ಕೆ ಇದು ಮಾಡ್ತಾಯಿಲ್ಲ. ಈಗಲೂ ಕಡೆಗಣಿಸಿ ಕಾಡಿಗೆ ತಗೊಂಡು ಹೋಗೋ ಮಟ್ಟಕ್ಕೆ ನಮ್ಮನ್ನ ಇತ್ತೀಚೆಗೆ ಮಾಡ್ತಾವ್ರೆ.
ಓಕೆ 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 ಖ್ಯಾತವ್ರೆ, ಹಾಗಾದರೆ ಈ ಬಾರಿ ನೀವು ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತಾಯಿದ್ದೀರಾ?
ಓಟ್ನ ಮಾಡ್ತಿದ್ದೀವಿ ಸರ್, ಹಾಕೋದಿಲ್ಲ ಓಟ್ನ,
ಹಾಕೋದೇ ಇಲ್ಲ ಅಂತೀರಾ?
ಹಾಕೋದಿಲ್ಲ ಸರ್, ಓಟ್ನ ಹಾಕೋದಿಲ್ಲ. ಚನ್ನಗುಂಡಿಲಿ ನಮ್ದು ಏನು ಕ್ರಮಬದ್ಧವಾಗಿ ಏನು ಬೂತ್ ಇತ್ತು ಅದು ಹಾಕ್ತಾರೆ ಮಾತ್ರ ಹಾಕೋದಷ್ಟೇ. ಅರಳಿಗಂತೂ ಹಾಕಲ್ಲ ನಾವು ಈ ಸಲ.
ಓಕೆ ಓಕೆ ಖ್ಯಾತವ್ರೆ.